ಉಷಾನಾಮಧೇಯಸ್ಯ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇವದರ ದೋಷ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಆ ಡೆವಲಪ್ಮೆಂಟ್ಸ್ನ ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಒಂದು, ಈ ಪ್ರಕರಣದ ಪ್ರಮುಖ ಆರೋಪಿ ಅಥವಾ ಎ ಒನ್ pavitra gowda ಜೈಲಿಂದ ರಿಲೀಸ್ ಆಗಿದ್ದಾರೆ. ಜೈಲಿಂದ ಹೊರಗಡೆ ಬರ್ತಾ ಇದ್ದ ಹಾಗೆ ದೇವರ ಪೂಜೆ ಮಾಡಿಸುವಂತ ಸಂದರ್ಭದಲ್ಲಿ ದರ್ಶನ್ನ ಹೆಸರು ಹೇಳಿದ್ದಾರೆ. ಈ ಮೂಲಕ ಯಾವ ಸಂದೇಶ ರವಾನೆಗೆ ಪ್ರಯತ್ನ ಪಡ್ತಿದ್ದಾರೆ ಅನ್ನೋದು ಅರ್ಥ ಆಗ್ತಿಲ್ಲ. ಮತ್ತೊಂದು, ಈ ಪ್ರಕರಣದ ಇನ್ನಿಬ್ಬರು ಆರೋಪಿಗಳಿಗೆ ಜಾಮೀನು ಸಿಕ್ಕರೂ ಕೂಡ ಶ್ಯೂರಿಟಿ ನೀಡದಂತ ಕಾರಣಕ್ಕಾಗಿ ಹೊರಬರಲಾಗದೆ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತೊಂದು ಬೆಳವಣಿಗೆ, ಈ ಪ್ರಕರಣದಲ್ಲಿ ಸದ್ಯ ಹೈಕೋರ್ಟ್ ಜಾಮೀನನ್ನ ಕೊಟ್ಟಿದೆ. ಜಾಮೀನು ರದ್ದತಿಗೆ ಸುಪ್ರೀಂ ಕೋರ್ಟ್ ಮೊರೆ ಹೋಗೋದಿಕ್ಕೆ ಪೊಲೀಸ್ ಇಲಾಖೆ ಗಂಭೀರವಾದಂತ ಯೋಚನೆಯನ್ನ ಮಾಡ್ತಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಕಮಿಷನರ್ ಇವತ್ತು ಸ್ಪಷ್ಟನೆಯನ್ನ ಕೊಟ್ಟರು. ಮತ್ತೆ ಸಹಜವಾಗಿ ಎಲ್ರಿಗೂ ಕೂಡ ಕುತೂಹಲ ಇರುತ್ತೆ, ಜಾಮೀನು ಸಿಕ್ತು, ಎಲ್ಲರೂ ಕೂಡ ಹೊರಗಡೆ ಬಂದ್ಬಿಟ್ರು, ಹಾಗಾದ್ರೆ ಮುಂದೆ ಏನು? ರೇಣುಕಾಸ್ವಾಮಿ ಕುಟುಂಬಕ್ಕೆ ಹಾಗಾದ್ರೆ ನ್ಯಾಯ ಸಿಗೋದಿಲ್ವಾ? ಹಾಗಾದ್ರೆ ಮುಂದಿನ ಪ್ರಕ್ರಿಯೆಗಳು ಏನೇನು? ಒಂದಷ್ಟು ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಪವಿತ್ರ ಗೌಡಗೆ ಸಂಬಂಧಪಟ್ಟಾಗ ಒಂದಷ್ಟು ವಿವರ. ಬಂಧುಗಳೇ, ಈ ಹಿಂದಿನಿಂದಲೂ ಕೂಡ ಕೇಳಿ ಬರ್ತಿದ್ದಂತಹ ಮಾತು ಅಂದ್ರೆ ರೇಣುಕಾಸ್ವಾಮಿ ಕೊಲೆಗೆ ಮೂಲ ಕಾರಣ pavitra gowda. Pavitra ಗೌಡಗೆ ಮೆಸೇಜ್ ಬಂದ ಕಾರಣಕ್ಕಾಗಿ, ಪವಿತ್ರ ಈ ವಿಚಾರವನ್ನ ನಟ darshan ಗಮನಕ್ಕೆ ತಂದಂತ ಕಾರಣಕ್ಕಾಗಿ, ಅದಾದ ಬಳಿಕ ಒಂದಷ್ಟು ಬೇರೆ ಬೇರೆ ನಡೆಯಬಾರದಂಥದ್ದೆಲ್ಲವೂ ಕೂಡ ನಡೆದು ಹೋಗಿಬಿಡ್ತು. ರೇಣುಕಾ ಸ್ವಾಮಿಯ ಅತ್ಯಂತ ಭೀಕರವಾದಂಥ ಕೊಲೆ ಆಯಿತು. ಒಟ್ಟಾರೆಯಾಗಿ ಮೂಲ ಕಾರಣ pavitra gowda ಎನ್ನುವಂತ ಮಾತು ಹಿಂದಿನಿಂದಲೂ ಕೂಡ ಇತ್ತು. ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಕೂಡ ಕೋರ್ಟ್ನಲ್ಲಿ ಅದೇ ವಿಚಾರವನ್ನ ಮತ್ತೆ ಮತ್ತೆ ಪ್ರಸ್ತಾಪ ಮಾಡ್ತಾ ಇದ್ರು. ಇದೆಲ್ಲದಕ್ಕೂ ಕೂಡ ಮೂಲ ಕಾರಣ pavitra gowda ಅಂತ. ಈ ಕಾರಣಕ್ಕಾಗಿ ಸುದೀರ್ಘ ಅವಧಿಯವರೆಗೆ ಜಾಮೀನು ಸಿಕ್ಕಿರಲಿಲ್ಲ. ಹೀಗಾಗಿ ಹೆಚ್ಚು ಕಡಿಮೆ ಆರು ತಿಂಗಳು ಜೈಲಲ್ಲಿ ಕಾಲ ಕಳಿಬೇಕಾದಂತ ಪರಿಸ್ಥಿತಿ. ನಟ darshan ಅನಾರೋಗ್ಯದ ಕಾರಣಕ್ಕಾಗಿ ಮಧ್ಯಂತರ ಜಾಮೀನಿನ ಮೇಲೆ ಹೊರಗಡೆ ಬಂದರೂ ಕೂಡ pavitra gowda ಮಾತ್ರ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಕಾಲ ಕಳೆಯುವಂತ ಪರಿಸ್ಥಿತಿ ಇತ್ತು. ಅಂತಿಮವಾಗಿ ಪವಿತ್ರ ಗೌಡಗೂ ಕೂಡ ಜಾಮೀನು ಮಂಜೂರಾಗಿದೆ. ಜಾಮೀನು ಮಂಜೂರಾಗೋದಿಕ್ಕೆ ಕಾರಣ, ಈಗಾಗಲೇ ಜೈಲಿನಲ್ಲಿ ಆರು ತಿಂಗಳು ಕಾಲ ಕಳೆದಿದ್ದ ಹಾಗಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯೂ ಕೂಡ ಮುಕ್ತಾಯ ಆಗಿದೆ. ಸಾಧಾರಣವಾಗಿ ಒಂದು ಪ್ರಕರಣದಲ್ಲಿ ತನಿಖೆ ಎಲ್ಲವೂ ಕೂಡ ಮುಕ್ತಾಯ ಆದ ಬಳಿಕ ಸುದೀರ್ಘ ಅವಧಿಯವರೆಗೆ ವಿಚಾರಣಾಧೀನ ಕೈದಿ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ತುಂಬಾ ದಿನಗಳ ಕಾಲ ಜಾಮೀನು ನೀಡದೆ ಸತಾಯಿಸೋದಿಲ್ಲ. ಈ ಕಾರಣಕ್ಕಾಗಿ ಪವಿತ್ರ ಗೌಡಗೆ ಜಾಮೀನು ಸಿಕ್ಕಿದೆ. ಜೊತೆಗೆ ಅವರ ಪರವಾಗಿ ಪ್ರಬಲವಾದಂತಹ ವಕೀಲರೆಲ್ಲರೂ ಕೂಡ ವಾದವನ್ನ ಮಂಡಿಸಿದ್ರು. ಸಾಕಷ್ಟು ವಿಚಾರವನ್ನ ಕೋರ್ಟ್ ಗಮನಕ್ಕೆ ತರುವಂತಹ ಪ್ರಯತ್ನವನ್ನ ಪಟ್ಟರು. ಆ ಎಲ್ಲ ಕಾರಣಗಳಿಗಾಗಿ ಪವಿತ್ರ ಗೌಡಗೆ ಜಾಮೀನು ಸಿಕ್ಕಿದೆ. ಆರು ತಿಂಗಳ ಬಳಿಕ ಇವತ್ತು ಜೈಲಿನಿಂದ ರಿಲೀಸ್ ಆದ್ರು. ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಡಮಾನ್ಗೆ ಟ್ರಿಪ್ ಆಯೋಜನೆ ಮಾಡಿದೆ. ಕೇವಲ ನಲವತ್ತೊಂದು ಸಾವಿರದ ಐನೂರು ರೂಪಾಯಿಗೆ ಅಂಡಮಾನನ್ನ ಐದು ದಿನ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, Cellular Jail light and sound show, Havelock Island tour, A C transport ವ್ಯವಸ್ಥೆ, private ferry tickets, twenty four into seven tour manager assistance ಇರುತ್ತೆ. ಹೊರಡುವ ದಿನ ಇದೇ ಫೆಬ್ರವರಿ ಹದಿನೆಂಟು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಒಂದೆರಡು ದಿನಗಳ ಕಾಲ ಬೇರೆ ಬೇರೆ ಒಂದಷ್ಟು ಟೆಕ್ನಿಕಲ್ ಸಮಸ್ಯೆ ಇದ್ದಂಥ ಕಾರಣಕ್ಕಾಗಿ ರಿಲೀಸ್ ಆಗೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಅಂದ್ರೆ ಜಾಮೀನು ಸಿಕ್ಕರೂ ಕೂಡ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಕೊನೆಗೆ ಇವತ್ತು ಜಾಮೀನಿನ ಮೇಲೆ ಹೊರಗಡೆ ಬಂದ್ರು. ಹೊರಗಡೆ ಬರ್ತಾ ಇದ್ದ ಹಾಗೆ ಟೆಂಪಲ್ ರನ್ ಶುರುವಾಯಿತು. ಒಂದಷ್ಟು ದೇವಸ್ಥಾನಗಳಿಗೆ ಭೇಟಿ ಕೊಟ್ಟರು, ಪೂಜೆ ಪುನಸ್ಕಾರ ಅಂಥದ್ದೆಲ್ಲವೂ ಕೂಡ ನಡೀತು. ಅದು ಅವರ ವೈಯಕ್ತಿಕವಾದಂತಹ ವಿಚಾರ. ಆದರೆ ದೇವರ ಪೂಜೆ ಮಾಡಿಸುವಂತಹ ಸಂದರ್ಭದಲ್ಲಿ ಬೇರೆ ಬೇರೆಯವರ ಹೆಸರನ್ನು ಕೂಡ ಪ್ರಸ್ತಾಪ ಮಾಡ್ತಾ ಇದ್ರು. ಅಂದ್ರೆ ದೇವರಿಗೆ ಪೂಜೆ ಮಾಡಿಸುವಾಗ ಕುಟುಂಬಸ್ಥರ ಹೆಸರೆಲ್ಲವನ್ನು ಕೂಡ ಹೇಳ್ತಾರಲ್ಲ, ಆಗ pavitra gowda ಸನ್ನೆ ಮಾಡ್ತಾರೆ. ಸನ್ನೆ ಮಾಡ್ತಾ ಇದ್ದ ಹಾಗೆ pavitra gowda ತಾಯಿ ದರ್ಶನ್ನ ಎನ್ನುವ ರೀತಿಯಲ್ಲಿ ಕೇಳ್ತಾರೆ. pavitra gowda ಅದಕ್ಕೆ ಹೌದು ಎನ್ನುವ ರೀತಿಯಲ್ಲಿ ಮತ್ತೊಮ್ಮೆ ಸನ್ನೆ ಮಾಡ್ತಾರೆ. ಆ ಕಡೆಯಿಂದ pavitra gowda ತಾಯಿ ದರ್ಶನ್ನ ಹೆಸರನ್ನ ಹೇಳ್ತಾರೆ. ಅಂದ್ರೆ pavitra gowda darshan ಹೆಸರಿನಲ್ಲೂ ಕೂಡ ಇವತ್ತು ಪೂಜೆಯನ್ನ ಮಾಡಿಸಿದ್ರು. ಈ ಮೂಲಕ ಯಾವ ಸಂದೇಶವನ್ನ ಸಾರ್ವಜನಿಕರಿಗೆ ಸಾರ್ತಿದ್ದಾರೋ ಗೊತ್ತಿಲ್ಲ. ಅಂದ್ರೆ ತುಂಬಾ ಜನರ ವಾದ ಇದ್ದಿದ್ದೇನಪ್ಪಾ ಅಂದ್ರೆ, ಇನ್ನಾದ್ರೂ darshan pavitra ಗೌಡರಿಂದ ದೂರ ಆಗಬೇಕು. ದರ್ಶನ್ನ ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಅವರ ಪತ್ನಿ ವಿಜಯಲಕ್ಷ್ಮಿ ತುಂಬಾ ಒದ್ದಾಡಿದ್ರು, ಗೋಳಾಡಿದ್ರು. ವಕೀಲರನ್ನ ನೇಮಿಸೋದಿಕ್ಕೆ ಒದ್ದಾಡುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿತ್ತು. ಬಹಳ ಒಂದು ದೊಡ್ಡ ಮಟ್ಟಿಗಿನ ಫೈಟ್ ಮಾಡಿ ಗಂಡನನ್ನ ಜಾಮೀನಿನ ಮೇಲೆ ಹೊರಗಡೆ ತರುವಲ್ಲಿ ವಿಜಯಲಕ್ಷ್ಮಿ ಹೊರ ಯಶಸ್ವಿ ಆಗಿದ್ದಾರೆ. ಹೀಗಿರುವಾಗ ನಟ darshan ವಿಜಯಲಕ್ಷ್ಮಿಯ ಜೊತೆಗೆ ಇರಬೇಕು ಹೊರತಾಗಿ pavitra ಗೌಡರಿಂದ ಅಂತರವನ್ನ ಕಾಯ್ದುಕೊಳ್ಳಬೇಕು ಎನ್ನುವಂತ ಮಾತು ಒಂದು ವರ್ಗದಿಂದ ಕೇಳಿ ಬರ್ತಿತ್ತು. ಅಥವಾ ಬುದ್ಧಿ ಮಾತಿನ ರೀತಿಯಲ್ಲಿ ಸಾಕಷ್ಟು ಹಿರಿಯರು ಕೂಡ ನಟ ದರ್ಶನ್ಗೆ ಆ ಮಾತನ್ನು ಹೇಳ್ತಾ ಇದ್ರು, ಇನ್ನಾದ್ರೂ ದೂರ ಉಳಿಯಬೇಕು, darshan ಇವತ್ತು ಜೈಲಿಗೆ ಹೋಗೋದಕ್ಕೂ ಕೂಡ ಮೂಲ ಕಾರಣ pavitra gowda, ಎಲ್ಲ ಬೆಳವಣಿಗೆ ಆಗೋದಕ್ಕೂ ಕೂಡ pavitra gowda. ಜೊತೆಗೆ ಈ ಹಿಂದೆಯೇ ವಿಜಯಲಕ್ಷ್ಮಿ ಹಾಗೆ pavitra gowda ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲರ ಎದುರುಗಡೆಲೆ ಕಿತ್ತಾಡ್ಕೊಂಡು ಬಿಟ್ಟಿದ್ರು, ಬೇರೆ ಬೇರೆ ವಿಚಾರ ಎಲ್ಲವನ್ನು ಕೂಡ ಪ್ರಸ್ತಾಪ ಮಾಡಿ ಕಿತ್ತಾಡ್ಕೊಂಡು ಬಿಟ್ಟಿದ್ರು. ಹೀಗಿರುವಾಗ ವಿಜಯಲಕ್ಷ್ಮಿ ಹಿಂದೆ ಬಹಳ ನೊಂದ್ಕೊಂಡಿದ್ದಾರೆ, ಬಹಳ ನೋವಿನಲ್ಲಿದ್ದಾರೆ. ಆದ್ರೂ ಕೂಡ darshan ಜೈಲಿಗೆ ಹೋದ ಸಂದರ್ಭದಲ್ಲಿ ಅದೆಲ್ಲವನ್ನೂ ಕೂಡ ಬದಿಗಿಟ್ಟು ಹೋರಾಟವನ್ನ ಮಾಡಿದ್ರು. ಈಗಲೂ ಕೂಡ darshan pavitra gowda ಜೊತೆಗೆ ಸಂಪರ್ಕದಲ್ಲಿರೋದು ಯಾವುದೇ ಕಾರಣಕ್ಕೂ ಸರಿ ಅಲ್ಲ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಹೀಗಿರುವಂತಹ ಸಂದರ್ಭದಲ್ಲಿ pavitra gowda ನಾನು ದರ್ಶನ್ನಿಂದ ದೂರ ಆಗ್ತಿಲ್ಲ ಅಥವಾ ದೂರ ಆಗಿಲ್ಲ ಎನ್ನುವಂತ ಸಂದೇಶವನ್ನ ಸಾರಿದ ಹಾಗೆ ಕಾಣ್ತಾ ಇದೆ. ಇದು ಮುಂದೆ ಮುಂದೆ ಹೋಗಿ ಯಾವ್ಯಾವ ರೂಪವನ್ನು ಪಡೆಯುತ್ತೋ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇವತ್ತಿನ ಆ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಯಿತು. ವೈರಲ್ ಆಗ್ತಾ ಇದ್ದ ಹಾಗೆ ಒಂದಷ್ಟು ಜನ pavitra gowda ವಿರುದ್ಧವೇ ಆಕ್ರೋಶ ವ್ಯಕ್ತಪಡಿಸೋಕೆ ಶುರು ಮಾಡ್ಕೊಂಡ್ರು. ಇಷ್ಟೆಲ್ಲ ಆದ್ಮೇಲೂ ಕೂಡ ಮತ್ತಿದು ಬೇಕಾ ಅಥವಾ ಬೇಕಿತ್ತಾ ಎನ್ನುವ ರೀತಿಯಲ್ಲಿ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅದನ್ನ ಬದಿಗಿಡೋಣ. ಇದು pavitra gowda ವಿಚಾರ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಇನ್ನೊಂದು ನೋಡಿ, ಇಲ್ಲಿ ಈ ಪ್ರಕರಣದಲ್ಲಿ ಒಂದಷ್ಟು ಜನ ಪ್ರಭಾವಿಗಳು, ಶ್ರೀಮಂತರೆಲ್ಲರೂ ಕೂಡ ಇದ್ರು. pavitra gowda, darshan, ಒಂದು ಹೋಟೆಲ್ನ ಮುಖ್ಯಸ್ಥ ಅಥವಾ ಹೋಟೆಲ್ನ ಓನರ್, ಜೊತೆಗೆ darshan ಮ್ಯಾನೇಜರ್, ಇವರೆಲ್ಲರೂ ಕೂಡ ಫೈನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಇರೋರು. ಜೈಲಿಗೆ ಹೋದ್ರು, ಹೊರಗಡೆ ಬಂದ್ರು, ಇವ್ರ ಮೇಲೆ ತೀರಾ ಇಂಪ್ಯಾಕ್ಟ್ ಏನೂ ಆಗೋದಿಲ್ಲ. ಇನ್ನೊಂದು, ಒಟ್ಟು ಹದಿನೇಳು ಆರೋಪಿಗಳಲ್ಲಿ ಸಾಕಷ್ಟು ಜನ ಸಹಾಯ ಮಾಡಿದಂಥವ್ರು ಇದ್ದಾರಲ್ಲ, ತೀರಾ ಬಡತನದ ಕುಟುಂಬದಿಂದ ಬಂದಂಥವ್ರು, ಹೊತ್ತಿನ ತುತ್ತಿಗೂ ಕೂಡ ಪರದಾಡುವಂಥವ್ರು ಇದ್ದಾರೆ. ಅವರೆಲ್ಲರೂ ಕೂಡ ಜೈಲಿಗೆ ಹೋದ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರ ಪರಿಸ್ಥಿತಿಯನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ, ತೀರಾ ತೀರಾ ಒದ್ದಾಡ್ತಿದ್ದಾರೆ. ನೋಡಿ, ಅವ್ರ ಪರಿಸ್ಥಿತಿ ಎಲ್ಲಿವರೆಗಿದೆ ಅಂದ್ರೆ, ಈಗ ಜಗದೀಶ್ ಮತ್ತೆ ಅನುಕುಮಾರ್ ಅಂತ ಮೂಲತಃ ಚಿತ್ರದುರ್ಗ ಭಾಗದವರು, ಅವರಿಬ್ಬರಿಗೆ ಜಾಮೀನು ಸಿಕ್ಕರೂ ಕೂಡ ಶ್ಯೂರಿಟಿ ಕೊಡೋದಕ್ಕೆ ಯಾರು ಕೂಡ ಬರ್ತಾ ಇಲ್ಲ. ಈಗ ಒಂದ್ ಲಕ್ಷ ರೂಪಾಯಿ ಬಾಂಡ್ ಇರುತ್ತಲ್ಲ, ಶ್ಯೂರಿಟಿ ಕೊಡೋದಕ್ಕೆ ಯಾರು ಕೂಡ ಬರ್ತಾ ಇಲ್ಲ. ಈ ಕಾರಣಕ್ಕಾಗಿ ಅವರಿಬ್ರು ಜೈಲಿಂದ ಹೊರಗಡೆ ಬರೋದಕ್ಕೆ ಆಗದಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಅವರು ಜಗದೀಶ್ ಅವರ ತಾಯಿ ಮಾತಾಡ್ತಾ ಇದ್ರು, ಈಗ ದರ್ಶನ್ಗೋಸ್ಕರವೇ ಹೋಗಿದ್ರು, ದರ್ಶನ್ ಈಗ ಸಹಾಯವನ್ನ ಮಾಡಬೇಕು ಅಂತ. ಅಂದ್ರೆ ಇದರಿಂದ ಪ್ರತಿಯೊಬ್ರು ಕೂಡ ಪಾಠ ಕಲಿಬೇಕು. ಶ್ರೀಮಂತರೇನೋ ಪ್ರಕರಣದಿಂದ ಬಚಾವಾಗ್ಬಿಡ್ತಾರೆ ಅಥವಾ ಹೇಗೆ ಬೇಕಾದ್ರೂ ಜಯಿಸ್ಕೊಂಡು ಬರ್ತಾರೆ. ಹೊತ್ತಿನ ತುತ್ತಿಗೆ ಪರದಾಡುವಂಥವರು ನಮ್ಮ ಬಾಸ್, ನಮ್ಗಿನ್ಯಾರು ಮತ್ತೊಬ್ರು ಅಂತೇಳಿ ಅವ್ರ ಸಹಾಯಕ್ಕೆ ಹೋಗಿಬಿಟ್ರೆ ಪರಿಸ್ಥಿತಿ ಎಲ್ಲಿವರೆಗೆ ಬಂದ್ಬಿಡುತ್ತೆ ಅಂದ್ರೆ ಅವನ್ನ ನಂಬ್ಕೊಂಡಿರುವಂಥ ಕುಟುಂಬ ಬೀದಿಗೆ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಇನ್ನಾದರೂ ಒಂದಷ್ಟು ಜನ ಪಾಠ ಕಲಿಬೇಕಾಗತ್ತೆ. ಅದನ್ನು ಸ್ವಲ್ಪ ಬದಿಗಿಡೋಣ. ಮುಂದಿನ ವಿಚಾರ ಅಂದ್ರೆ, ಈಗ ಮುಂದೇನು ಬೇಲ್ ರದ್ದು ಮಾಡುವಂತ ಸಾಧ್ಯತೆ ಇದೆಯಾ, ಹೇಗೆ ಏನು ಎತ್ತ ಅಂತ. ಈಗ ಸಹಜವಾಗಿ ಎಲ್ಲ ಪ್ರಕರಣದಲ್ಲೂ ಕೂಡ ಹೈಕೋರ್ಟ್ ಈಗ ಬೇಲ್ ಕೊಡ್ತಾ ಇದ್ದ ಹಾಗೆ ಸಹಜವಾಗಿ ಸುಪ್ರೀಂ ಕೋರ್ಟ್ ಮೇಲ್ಮನವಿ ಸಲ್ಲಿಸ್ತಾರೆ. ಉದಾಹರಣೆಗೆ ಈ ಮುರುಘಾ ಮಠದ ಶಿವಮೂರ್ತಿ ಕೇಸ್ನಲ್ಲಿ, ಆ ಸ್ವಾಮೀಜಿ ಇದ್ನಲ್ಲ, ಆತನ ಕೇಸ್ನಲ್ಲಿ ಕೋರ್ಟ್ ಬೇಲ್ ನೀಡಿತ್ತು, ಅಂದ್ರೆ ಜಾಮೀನನ್ನ ನೀಡಿತ್ತು. ಆದರೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಲಾಯಿತು. ಏನಂತ ಕಾರಣ ಇಟ್ಕೊಂಡ್ರು ಅಂದ್ರೆ, ಈ ಆರೋಪಿ ಅತ್ಯಂತ ಪ್ರಭಾವಿ, ತುಂಬಾ ಇನ್ಫ್ಲೂಯೆನ್ಸ್ ಇರುವಂತಹ ವ್ಯಕ್ತಿ, ಈತ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವಂತ ಸಾಧ್ಯತೆ ಇದೆ, ಸಾಕ್ಷಿಗಳು ಕೋರ್ಟ್ಗೆ ಬರದ ರೀತಿಯಲ್ಲಿ ಮಾಡುವಂತ ಸಾಧ್ಯತೆ ಇದೆ ಪ್ರಕರಣದ ವಿಚಾರಣೆಯ ಸಂದರ್ಭದಲ್ಲಿ, ಹೀಗಾಗಿ ಜಾಮೀನು ರದ್ದು ಮಾಡಬೇಕು ಅಂತ. ಅದೆಲ್ಲವನ್ನೂ ಕೂಡ ಪರಿಗಣಿಸಿ ಸುಪ್ರೀಂ ಕೋರ್ಟ್ ಏನ್ ಮಾಡುತ್ತೆ, ಜಾಮೀನನ್ನು ರದ್ದುಗೊಳಿಸುತ್ತೆ. ಮುರುಘಾ ಮಠದ ಶಿವಮೂರ್ತಿ ಮತ್ತೊಮ್ಮೆ ಜೈಲಿಗೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಇಲ್ಲೂ ಕೂಡ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕೆಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಇವತ್ತು ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟನೆಯನ್ನ ಕೊಟ್ಟರು. ಅದೊಂದು ಪ್ರೋಸೆಸ್ ಇರುತ್ತೆ, ಏನು, ರಾಜ್ಯ ಸರ್ಕಾರದ ಬಳಿ ಅನುಮತಿಯನ್ನ ಪಡ್ಕೊಳ್ಬೇಕಾಗತ್ತೆ ಅಥವಾ ಗೃಹ ಇಲಾಖೆ ಅದಕ್ಕೆ ಅನುಮತಿಯನ್ನ ಕೊಡ್ಬೇಕಾಗತ್ತೆ. ಅವ್ರು ಅನುಮತಿ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ರಾಜ್ಯ ಸರ್ಕಾರ ಅನುಮತಿಯನ್ನಾದ್ರೂ ಕೊಡ್ತು ಅಂತ ಆದ್ರೆ ಇವರು ಸುಪ್ರೀಂ ಕೋರ್ಟ್ಗೆ ಆರಾಮಾಗಿ ಹೋಗ್ಬೋದು. ಈ ಮಧ್ಯಂತರ ಜಾಮೀನು ಸಿಕ್ಕ ಸಂದರ್ಭದಲ್ಲೂ ಕೂಡ ಆರಂಭದಲ್ಲಿ ಹೋಗೇ ಇರಲಿಲ್ಲ. ಆಗ ತುಂಬಾ ಅನುಮಾನ ಬಂದಿತ್ತು, ಯಾಕೋ ಇಲ್ಲೇನೋ ಬೇರೆ ಆಗ್ತಿದೆ ಅಂತ. ಇನ್ನೇನು ಮಧ್ಯಂತರ ಜಾಮೀನು ಅವಧಿ ಮುಕ್ತಾಯ ಆಗುತ್ತೆ ಅನ್ನೋ ಸಂದರ್ಭದಲ್ಲಿ ಸೀದಾ ಸುಪ್ರೀಂ ಕೋರ್ಟ್ ಹೋದ್ರು, ಅದು ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗ್ಲಿಲ್ಲ. ಈಗ ಮತ್ತೆ ಸುಪ್ರೀಂ ಕೋರ್ಟ್ ಹೋಗುವಂತ ಸಾಧ್ಯತೆ ಇದೆ. ಆದ್ರೆ ರಾಜ್ಯ ಸರ್ಕಾರ ಮನಸ್ಸು ಮಾಡ್ಬೇಕಾಗತ್ತೆ. ಮನಸ್ಸು ಮಾಡ್ತಾರೋ ಮಾಡಲ್ವೋ ಗೊತ್ತಿಲ್ಲ. ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಯಾವೆಲ್ಲ ವಿಚಾರಗಳನ್ನ ಇವ್ರು ಮುನ್ನೆಲೆಗೆ ತರ್ತಾರೆ ಅಂದ್ರೆ ಮತ್ತದೇ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಹುದು, ತುಂಬಾ ಇನ್ಫ್ಲುಯೆನ್ಸ್ ಇರುವಂತಹ ವ್ಯಕ್ತಿ ಎನ್ನುವಂತಹ ವಿಚಾರವನ್ನ. ಜೊತೆಗೆ ನೋಡಿ, ಮಧ್ಯಂತರ ಜಾಮೀನು ಪಡೆಯುವ ಸಂದರ್ಭದಲ್ಲಿ ಸರ್ಜರಿ ಮಾಡಿಸಿಲ್ಲ ಅಂದ್ರೆ ಲಕ್ವ ಹೊಡೆಯುತ್ತೆ, ಸರ್ಜರಿ ಮಾಡಿಸ್ಲೇಬೇಕು ಅಂತ ಹೇಳಿದ್ರು. ಆದ್ರೆ ಈಗಲೂ ಕೂಡ ಸರ್ಜರಿ ಮಾಡಿಸಿಲ್ಲ. ಇವರು ಕಾನೂನನ್ನ ದಿಕ್ತಪ್ಪಿಸುವಂತ ಕೆಲಸವನ್ನ ಮಾಡಿಬಿಟ್ರು ಅಥವಾ ಸುಳ್ಳು ಹೇಳುವಂತ ಕೆಲಸವನ್ನ ಮಾಡಿಬಿಟ್ರು, ಸುಳ್ಳು ಹೇಳಿ ಮಧ್ಯಂತರ ಜಾಮೀನು ತೆಗೆದುಕೊಂಡ್ರು. ಈ ರೀತಿಯಾಗಿ ಒಂದಷ್ಟು ವಿಚಾರವನ್ನ ಕೋರ್ಟ್ ಗಮನಕ್ಕೆ ತರುವಂತ ಸಾಧ್ಯತೆ ಇದೆ. ನೋಡೋಣ ಮುಂದೆ ಅದು ಏನಾಗುತ್ತೆ ಅಂತ ಹೇಳಿ. ಹಾಗೇನಾದ್ರೂ ಸುಪ್ರೀಂ ಕೋರ್ಟ್ ಆ ಮೇಲ್ಮನವಿಗೆ ಸ್ಪಂದಿಸಿ ಜಾಮೀನನ್ನ ರದ್ದುಗೊಳಿಸಿದ್ರೆ ಮತ್ತೊಮ್ಮೆ ಜೈಲಿಗೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ.
ಇಷ್ಟೆಲ್ಲ ಆಯ್ತಲ್ಲ, ಈಗ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಿರುವಂಥ ವಿಚಾರ ನೋಡಿ. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗ್ಲಿಲ್ಲ, ಎಲ್ಲರೂ ಕೂಡ ಹೊರಗಡೆ ಬಂದ್ಬಿಟ್ರು, ಮುಗ್ದು ಹೋಯ್ತು ಈ ಕೇಸ್ ಎನ್ನುವ ರೀತಿಯಲ್ಲಿ. ಹಾಗಾದ್ರೆ ಮುಂದಿನ ಕಾನೂನು ಪ್ರಕ್ರಿಯೆ ಏನಪ್ಪಾ ಅಂದ್ರೆ ಟ್ರಯಲ್ ಕೋರ್ಟ್ನಲ್ಲಿ ಟ್ರಯಲ್ ಆರಂಭ ಆಗುತ್ತೆ. ಅಂದ್ರೆ ಸಾಕ್ಷಿಗಳ ವಿಚಾರಣೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಅಲ್ಲೂ ಕೂಡ ಸುದೀರ್ಘ ಅವಧಿಯವರೆಗೆ ಪರ ವಿರೋಧ ಅಥವಾ ವಾದ ಪ್ರತಿವಾದ ಇದೆಲ್ಲವೂ ಕೂಡ ನಡೀತಾ ಹೋಗುತ್ತೆ. ಸಾಕ್ಷಿಗಳನ್ನ ನಿರಂತರವಾಗಿ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ಹೆಚ್ಚು ಕಡಿಮೆ ಅದಕ್ಕೆ ಎರಡು ವರ್ಷ ಟೈಮ್ ತಗೊಳ್ಬಹುದು ಅಥವಾ ಮೂರು ವರ್ಷ ತೆಗೆದುಕೊಳ್ಬಹುದು. ಇನ್ನೂ ಲೇಟ್ ಆಯಿತು ಅಂದ್ರೆ ನಾಲ್ಕು ವರ್ಷವೂ ತೆಗೆದುಕೊಳ್ಬಹುದು. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಂತ ಆದ್ರೆ ಬಹಳ ಬೇಗ ಬೇಗ ಆಗಿ ಒಂದು ವರ್ಷ ಕೆಲವು ಕೂಡ ಕ್ಲಿಯರ್ ಆಗ್ಬಿಡುತ್ತೆ. ನಾರ್ಮಲ್ ಕೋರ್ಟ್ ಅಂತ ಆದ್ರೆ ಮೂರು ವರ್ಷ, ನಾಲ್ಕು ವರ್ಷ, ಇನ್ನೂ ಸುದೀರ್ಘ ಅಂತ ಆದ್ರೆ ಐದು ವರ್ಷ ಟೈಮ್ ತಗೊಳ್ಳುವಂತ ಸಾಧ್ಯತೆಯೂ ಕೂಡ ಇದೆ. ಅಲ್ಲಿಗೆ ಹೆಚ್ಚು ಕಡಿಮೆ ಒಂದಷ್ಟು ಮಂದಿ ಪ್ರಕರಣ ಏನಾಯ್ತು ಎತ್ತ ಎಲ್ಲವನ್ನು ಕೂಡ ಮರ್ತು ಬಿಟ್ಟಿರ್ತಾರೆ. ಇನ್ನು ಕೇಸ್ ಗಟ್ಟಿಯಾಗಿ ನಿಲ್ಲಬೇಕು ಅಂದರೆ ರಾಜ್ಯ ಸರ್ಕಾರ ಈಗ ತೆಗೆದುಕೊಂಡಿರುವಂಥ ನಿಲುವಿಗೆ ಬದ್ಧ ಆಗಿರಬೇಕು. ಎಸ್ ಪಿ ಪಿ ಇದ್ದಾರಲ್ಲ, ಅವರು ಕೂಡ ಅಷ್ಟೇ ಕಠಿಣವಾಗಿ ವಾದವನ್ನು ಮಂಡಿಸಬೇಕು. ಅದೇ ಮನಸ್ಥಿತಿ ಅವರಿಗೆ ಹಾಗೆ ಮುಂದುವರಿಬೇಕು. ಸಾಕ್ಷಿಗಳು ಯಾರ್ಯಾರು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಪ್ರತ್ಯಕ್ಷದರ್ಶಿಗಳು ಬೇರೆ ಬೇರೆ ಸಾಕ್ಷಿ ಎಲ್ಲ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅವ್ರು ಮುಂದೆ ಕೋರ್ಟ್ಗೆ ಹಾಜರಾಗಬೇಕು, ಜೊತೆಗೆ ತಮ್ಮ ಮಾತಿಗೆ ಬದ್ಧರಾಗಿರ್ಬೇಕಾಗತ್ತೆ. ಅವರೇನಾದ್ರೂ ಉಲ್ಟಾ ಹೊಡೆದ್ರು, ರಾಜ್ಯ ಸರ್ಕಾರ ಆಸಕ್ತಿ ಕಳ್ಕೊಳ್ತು, ಎಸ್ ಪಿ ಪಿನೂ ಕೂಡ ಆಸಕ್ತಿ ಕಳ್ಕೊಂಡ್ರು ಅಂತಾದ್ರೆ ಪ್ರಕರಣ ಮುಂದಕ್ಕೂ ತಪ್ಪಿದ ಹಾಗೆ ಅಥವಾ ಪ್ರಕರಣ ಅಲ್ಲಿಗೆ ಕ್ಲೋಸ್ ಆದ ಹಾಗೆ. ನೋಡೋಣ ಮುಂದೆ ಏನಾಗುತ್ತೆ ಅಂತೇಳಿ. ಸದ್ಯಕ್ಕೆ ಇದಿಷ್ಟು ಬೆಳವಣಿಗೆ. ಬಂಧುಗಳು, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.